ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು ಮುಮ್ತಾಜ್ ಅಬ್ದುಲ್ ನೆಲ್ಲೆಡ್ಕ. ವೀಕ್ಷಕರೇ, ಈ ಕ್ಷಣದಲ್ಲಿ we want Pratap Simha ಅನ್ನುವಂಥ ಹ್ಯಾಶ್ ಟ್ಯಾಗ್ ಟ್ವಿಟರ್ನಲ್ಲಿ ಟಾಪ್ ಫೈವ್ ಟ್ರೆಂಡಿಂಗ್ನಲ್ಲಿ ಓಡ್ತಾ ಇದೆ. ಇದಕ್ಕೆ ಕಾರಣ ಹಾಲಿ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಈ ಬಾರಿ ಮೈಸೂರು ಕೊಡಗು ಲೋಕಸಭಾ ಟಿಕೆಟ್ ಕೈ ತಪ್ಪುತ್ತೆ ಅನ್ನುವಂಥ ಗಾಳಿ ಸುದ್ದಿ. ಈ ಗಾಳಿ ಸುದ್ದಿಯನ್ನ ಮಾಧ್ಯಮಗಳೇ ಹರಿಬಿಟ್ವೋ ಅಥವಾ ಮಾಧ್ಯಮಗಳಿಗೆ ಯಾರಾದ್ರೂ ಹರಿಬಿಟ್ರೋ ಗೊತ್ತಿಲ್ಲ, ಆ ತಾಯಿ ಚಾಮುಂಡಿಯೇ ಹೇಳಬೇಕು. ಆದರೆ ಏಕಾಏಕಿ ಈ ವಿಚಾರ ರಾಜ್ಯಾದ್ಯಂತ ಚರ್ಚೆಗೆ ಕಾರಣ ಆಗತ್ತೆ. socialmedia ತುಂಬಾ ಒಂದೇ ಸುದ್ದಿ, ಏನು? ಪ್ರತಾಪ್ ಸಿಂಹ, ಪ್ರತಾಪ್ ಸಿಂಹ, ಪ್ರತಾಪ್ ಸಿಂಹ. ವೀಕ್ಷಕರೇ, ಈ ರಾಜ್ಯದಲ್ಲಿ ಬೆಸ್ಟ್ ಎಂ ಪಿ ಯಾರು ಅಂತ ಕೇಳಿದ್ರೆ ಒಕ್ಕೊರಲಿನಿಂದ ಒಂದ್ ಹೆಸರು ಕೇಳ್ಬರೋದಕ್ಕೆ ಸಾಧ್ಯ ಇದೆ. ಅದು one and only Pratap Simha. ಕ್ಷೇತ್ರದ ಜನರ ಕೈಗೆ ಎನಿ ಟೈಮ್ ಸಿಗುವಂತಹ ಸಂಸದ, ಯಾವುದೇ ಕುಂದು ಕೊರತೆ ಇದ್ರೂ ಕೂಡ ತಕ್ಷಣ ಪರಿಹಾರವನ್ನು ಕೊಡಿಸುವಂತಹ ಸಂಸದ, ಪರ್ಫೆಕ್ಟ್ ಪ್ಲಾನ್ ಅನ್ನ ಇಟ್ಕೊಂಡು ಟೈಮ್ ಟಾರ್ಗೆಟ್ನಲ್ಲಿ ವರ್ಕ್ ಮಾಡುವಂತಹ ಸಂಸದ, ಹಿಂದುತ್ವದ ಪರವಾಗಿ ಸದಾ ಸಿಡಿದೇಳುವಂತಹ ಸಂಸದ. ಇನ್ನು ಸಿದ್ದರಾಮಯ್ಯನವರ ಟೀಮ್ನ ಅನಾಚಾರಗಳ ವಿರುದ್ಧ ನೇರವಾಗಿ ಖಡ್ಗ ಬೀಸುವಂತಹ ಸಂಸದ ಅಂತ ಹೇಳಿದ್ರೆ ಅದು ಪ್ರತಾಪ್ ಸಿಂಹ ಅವರು. ಇಂತಹ ವ್ಯಕ್ತಿಗೆ ಟಿಕೆಟ್ ಸಿಗದೇ ಇರೋದಕ್ಕೆ ಕಾರಣ ಇದೆಯಾ? ವೀಕ್ಷಕರೇ, ನಾವು ಹೇಳ್ತೀವಿ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೊಡದೇ ಇರೋದಕ್ಕೆ ಚಾನ್ಸೇ ಇಲ್ಲ. ಖಂಡಿತವಾಗ್ಲೂ ಅವರ ವಿರುದ್ಧ ಸಾಕಷ್ಟು ತಂತ್ರ ಕುತಂತ್ರಗಳು ನಡೀತಾನೆ ಇದೆ. ಮುಖ್ಯವಾಗಿ ನಡೀತಾ ಇರುವಂಥದ್ದು ಸಿದ್ದರಾಮಯ್ಯನವರ ಕುತಂತ್ರ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾ ಇದ್ದ ಹಾಗೇನೆ ಫಸ್ಟ್ ಟಾರ್ಗೆಟ್ ಮಾಡೋದಕ್ಕೆ ಶುರು ಮಾಡಿದ್ದೆ ಪ್ರತಾಪ್ ಸಿಂಹ ಅವರನ್ನ. ಈ ಸಲ ಪ್ರತಾಪ್ ಸಿಂಹ ಅವರನ್ನ ಸೋಲಿಸಿ ಅಂತ ಓಪನ್ ಆಗಿ ಕರೆ ಕೊಡೋ ಮೂಲಕ ತಮ್ಮ ಭಯವನ್ನ ತೋರಿಸ್ಕೊಂಡಿದ್ರು ಸಿದ್ದರಾಮಯ್ಯನವರು.
ಸರಿ, ಮೈಸೂರು ಕ್ಷೇತ್ರದಲ್ಲಿ ಎಂತದ ಪ್ರತಾಪ್ ಸಿಂಹ ಅಂತ ಒಬ್ರು ಇದ್ದಾರೆ ಅಂತ, ದಯಮಾಡಿ ಅವ್ರನ್ನ ಆಯ್ಕೆ ಮಾಡಿ ಕಳಿಸ್ಬಿಡಿ ಅಪ್ಪ. ಆಯ್ಕೆ ಮಾಡಿ.
ತಮಗೆ ವರುಣಾ ಕ್ಷೇತ್ರದ ಸೀಟನ್ನ ಬಿಟ್ಕೊಟ್ಟಂತಹ ಪುತ್ರ ಯತೀಂದ್ರನನ್ನ mysoremp ಮಾಡುವಂತಹ ಆಸೆಯನ್ನ ಇಟ್ಕೊಂಡಿರುವಂತಹ ಸಿದ್ದರಾಮಯ್ಯನವರಿಗೆ ಇರುವಂತಹ ಒಂದೇ ಒಂದು ಭಯ ಅಂತ ಹೇಳಿದ್ರೆ ಅದು ಪ್ರತಾಪ್ ಸಿಂಹ.
ಯತೀಂದ್ರನಿಗೆ ಜನಪ್ರಿಯತೆ ಇಲ್ಲ. ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಜಾತಿ ಲೆಕ್ಕಾಚಾರದಲ್ಲಿ ಕೂಡ yatindra ಗೆಲ್ಲೋದಿಲ್ಲ. ಇನ್ನು ಪ್ರತಾಪ್ ಸಿಂಹ ಅವರ ಈಗಿನ ರಿಪೋರ್ಟ್ ಕಾರ್ಡ್, ಅದೇ ರೀತಿ ಜನಪ್ರಿಯತೆಯ ಮುಂದೆ yatindra ಅವರು ಠೇವಣಿ ಕೂಡ ಉಳಿಸ್ಕೊಳ್ಳೋದಿಲ್ಲ ಅನ್ನುವಂಥದ್ದು siddaramaiahನವರಿಗೆ ಗ್ಯಾರಂಟಿ ಇದೆ. ಹಾಗಾಗಿ yatindra ಗೆಲ್ಲಬೇಕು ಅಂತ ಹೇಳಿದ್ರೆ bjpಯಿಂದ ಪ್ರತಾಪ್ ಸಿಂಹ ಅವರ ಬದಲು ಬೇರೆ ಯಾರಾದ್ರೂ ಸ್ಪರ್ಧೆ ಮಾಡಬೇಕು. ಹೀಗೆ ಆದಾಗ ಒಬ್ಬ ವೀಕ್ ಕ್ಯಾಂಡಿಡೇಟ್ ಮುಂದೆ ಯತೀಂದ್ರನಿಗೆ ಗೆಲ್ಲೋದು ಸುಲಭ ಆಗತ್ತೆ. ಅದ್ರ ಜೊತೆಗೆ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೊಟ್ಟಿಲ್ಲ ಅನ್ನುವಂತಹ ಬೇಸರದಿಂದ ಸಾಕಷ್ಟು ಮಂದಿ ಮತದಾರರು bjpಯ ವಿರುದ್ಧ ಮತವನ್ನ ಹಾಕ್ತಾರೆ. ಇದು siddaramaiahನವರ ಪ್ಲಾನ್. ಈ ವಿಚಾರವನ್ನ ಇಟ್ಕೊಂಡು siddaramaiahನವರು bjpಯ ಹಿರಿಯ ನಾಯಕರ ಜೊತೆಗೆ ಒಳ ಒಪ್ಪಂದಕ್ಕೆ ಟ್ರೈ ಮಾಡ್ತಾ ಇದ್ದಾರಾ? ಇದು ರಾಜಕೀಯ ವಲಯದಲ್ಲಿ ಹರಡಿರುವಂತಹ ಗುಸುಗುಸು. ವೀಕ್ಷಕರೇ, siddaramaiahನವರು ಇಂತಹ ಕುತಂತ್ರಿ ರಾಜಕಾರಣ ಮಾಡೋದ್ರಲ್ಲಿ ಅಫ್ಕೋರ್ಸ್ ಎತ್ತಿದ ಕೈ, ಅದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಆದರೆ ಇವರ ಈ ಪ್ಲಾನ್ಗೆ bjp ಹಿರಿತಲೆಗಳು ಕೈಯನ್ನ ಜೋಡಿಸ್ತಾರಾ? ಹ್ಮ್ ಹ್ಮ್ ಖಂಡಿತವಾಗ್ಲೂ ಇಲ್ಲ. ಯಾಕೆ ಅಂತ ಹೇಳ್ತೀನಿ. ವಿಧಾನಸಭಾ ಚುನಾವಣೆಯಲ್ಲಿ bjp ಹೀನಾಯ ಸೋಲನ್ನ ಕಂಡಿದೆ. ಈಗ ಲೋಕಸಭಾ ಚುನಾವಣೆಯಲ್ಲಿ ಪ್ರತಿಷ್ಠೆಯನ್ನ ಮರಳಿ ಪಡೆಯುವಂಥದ್ದು ಅನಿವಾರ್ಯ ಆಗಿದೆ. ಅದ್ರ ಜೊತೆಗೆ ಈಗ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ವಿಜಯೇಂದ್ರ ಅವರಿಗೆ ತಮ್ಮ ಸಾಮರ್ಥ್ಯ ಏನನ್ನುವಂಥದ್ದನ್ನ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಲೋಕಸಭಾ ಚುನಾವಣೆ ಒಂದು ಅತಿ ದೊಡ್ಡ ವೇದಿಕೆ. ಇಪ್ಪತ್ತೈದಕ್ಕೂ ಹೆಚ್ಚು ಸೀಟು ಕರ್ನಾಟಕದಿಂದ ಗೆದ್ದು ಕೊಟ್ರು ಅಂತ ಹೇಳಿದ್ರೆ ರಾಜ್ಯದಲ್ಲಿ ವಿಜಯೇಂದ್ರ ಹಾಗೆ ಯಡಿಯೂರಪ್ಪ ಅವರ ಸಾರ್ವಭೌಮತ್ವ ಖಂಡಿತವಾಗ್ಲೂ ಪ್ರೂವ್ ಆಗತ್ತೆ. ಇಂತಹ ಒಂದು ಚಾಲೆಂಜ್ ಅವರ ಎದುರಿಗೆ ಇರುವಾಗ ವಿಜಯೇಂದ್ರ ಅವರಾಗ್ಲಿ ಯಡಿಯೂರಪ್ಪನವರಾಗ್ಲಿ siddaramaiahನವರ ಜೊತೆ ಒಪ್ಪಂದಕ್ಕೆ ಖಂಡಿತವಾಗ್ಲೂ ಕೈ ಹಾಕೋದಿಲ್ಲ. ಅಂಡ್ ಇನ್ನೂ ಒಂದು ಮುಖ್ಯವಾದ ವಿಚಾರ ಏನು ಅಂತ ಹೇಳಿದ್ರೆ, ಈ ಸಲ ಕಾಂಗ್ರೆಸ್ ಕರ್ನಾಟಕದಲ್ಲಿ ಒಂದು ಸೀಟ್ ಕೂಡ ಗೆಲ್ಲದೆ ಇರೋ ಹಾಗೆ ಕ್ಲೀನ್ ಸ್ವೀಪ್ ಅನ್ನ ಮಾಡಿದ್ರೆ ಅದು ರಾಜ್ಯ ರಾಜಕಾರಣದ ಮೇಲೂ ಕೂಡ ದೊಡ್ಡ ಪರಿಣಾಮವನ್ನ ಬೀರತ್ತೆ. ಸಿದ್ದು ಸರ್ಕಾರ ಬೀಳುವಂತ ಸಾಧ್ಯತೆ ಕೂಡ ಇರುತ್ತೆ. bjp ಮತ್ತೆ ರಾಜ್ಯದಲ್ಲಿ ಅಧಿಕಾರವನ್ನ ಹಿಡಿಯೋದಕ್ಕೆ ಅದು ಕಾರಣ ಕೂಡ ಆಗಬಹುದು. ವಿಜಯೇಂದ್ರ ಅವರು ಮುಂದಿನ ಮುಖ್ಯಮಂತ್ರಿ ಅಂತ ಈಗಾಗಲೇ ಮಾತುಗಳು ಚಲಾವಣೆಯಲ್ಲಿ ಇದೆ. ಲೋಕಸಭೆಯ ರಿಸಲ್ಟ್ ಇಂದ ಆ ದಿನ ಇನ್ನೂ ಬೇಗ ಬರಬಹುದಲ್ವಾ? ಇಂಥ ಅವಕಾಶವನ್ನ ವಿಜಯೇಂದ್ರ ಅವರು ಯಾಕೆ ತಮ್ಮ ಕೈಯಾರೆ ಹಾಳು ಮಾಡ್ಕೊಳ್ತಾರೆ ಹೇಳಿ?
ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೊಡದೆ ಹೋದ್ರೆ ರಾಜ್ಯದಲ್ಲಿ ತಾವು ವಿಲನ್ ಆಗ್ತೀವಿ ಅನ್ನುವಂಥದ್ದು ವಿಜಯೇಂದ್ರ ಅವರಿಗೆ ಸ್ಪಷ್ಟವಾಗಿ ಗೊತ್ತಿರತ್ತೆ. ಅಷ್ಟೇ ಅಲ್ಲ, ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಪ್ರತಾಪ್ ಸಿಂಹ ಅವರು ರಾಜ್ಯ ರಾಜಕಾರಣಕ್ಕೆ ಬರಬೇಕು ಅಂತ ಕೂಡ ದೊಡ್ಡ ಮಟ್ಟದ ಜನಾಭಿಪ್ರಾಯ ಕೇಳಿ ಬರ್ತಾ ಇದೆ. ಪ್ರತಾಪ್ ಸಿಂಹ ರಾಜ್ಯ ರಾಜಕಾರಣಕ್ಕೆ ಬಂದು ತಮಗೆ ಪ್ರತಿಸ್ಪರ್ಧಿ ಆಗೋ ಬದಲು ಸಂಸದರಾಗಿ ದೆಹಲಿ ಕಡೆನೇ ಇರಲಿ ಅನ್ನೋದು ಕೂಡ ಇಲ್ಲಿನ ಹಲವಾರು ರಾಜ್ಯ ನಾಯಕರ ಯೋಚನೆ ಆಗಿರತ್ತೆ. ಹೀಗಾಗಿ ಪ್ರತಾಪ್ ಸಿಂಹ ಅವರ ಟಿಕೆಟ್ ತಪ್ಪಿಸೋದಕ್ಕೆ ರಾಜ್ಯ ನಾಯಕರು ಪ್ರಯತ್ನವನ್ನ ಖಂಡಿತವಾಗ್ಲೂ ಪಡೋದಿಲ್ಲ. ಇನ್ನು ಕ್ಷೇತ್ರ ಬದಲಾವಣೆ ಬಗ್ಗೆ ನೋಡೋದಾದ್ರೆ ಪ್ರತಾಪ್ ಸಿಂಹ ಅವರಿಗೆ ಮೈಸೂರಿನಿಂದ ಉಡುಪಿ ಚಿಕ್ಕಮಗಳೂರಿಗೆ ಕಳಿಸುವಂತಹ ಯೋಚನೆ ಇದೆ. ಈ ರೀತಿಯಾದಂತಹ ಊಹಾಪೋಹ ಹಬ್ಬುತ್ತಾ ಇದೆ. ದಕ್ಷಿಣ ಕನ್ನಡದಲ್ಲಿ ಟಿಕೆಟ್ ಕೊಡ್ತಾರೆ ಅಂತ ಹೇಳ್ತಾರೆ, ಬೆಂಗಳೂರು ಉತ್ತರಕ್ಕೆ ಕರೆತರ್ತಾರೆ ಅಂತ ಕೂಡ ಸುದ್ದಿಗಳು ಹರಿದಾಡ್ತಾ ಇವೆ. ಈ ಮೂರೂ ಕ್ಷೇತ್ರದಲ್ಲಿ ಎಲ್ಲೇ ಟಿಕೆಟ್ ಕೊಟ್ಟರು ಕೂಡ ಪ್ರತಾಪ್ ಸಿಂಹ ಅವರು ಖಂಡಿತವಾಗ್ಲೂ ಗೆಲ್ತಾರೆ. ಆದರೆ ಮೈಸೂರಲ್ಲೇ ಸುಲಭವಾಗಿ ಗೆಲ್ಲುವಂತ ಸಾಧ್ಯತೆ ಇರುವಾಗ ಈ ಕ್ಷೇತ್ರ ಬದಲಾವಣೆ ಯಾಕೆ? ಉಡುಪಿ ಚಿಕ್ಕಮಗಳೂರಿಗೆ ಬೇರೆ ಆಕಾಂಕ್ಷಿಗಳಿದ್ದಾರೆ, ಇನ್ನು ದಕ್ಷಿಣ ಕನ್ನಡಕ್ಕೂ ಅರ್ಹ ಆಕಾಂಕ್ಷಿಗಳಿದ್ದಾರೆ, ಬೆಂಗಳೂರು ಉತ್ತರಕ್ಕೂ ಇದ್ದಾರೆ. ಪ್ರತಾಪ್ ಸಿಂಹ ಇನ್ಯಾರದ್ದೋ ಟಿಕೆಟ್ ಅನ್ನು ಕಿತ್ಕೊಳ್ಳುವಂತ ಅಗತ್ಯ ಖಂಡಿತವಾಗ್ಲೂ ಇಲ್ಲ. ಸೊ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಪ್ರತಾಪ್ ಸಿಂಹ ಅವರಿಗಿಂತ ಯೋಗ್ಯ ಅಭ್ಯರ್ಥಿ ಇನ್ನೊಬ್ರು ಸಿಗೋದಕ್ಕೆ ಸಾಧ್ಯ ಇಲ್ಲ. bjp ಕೂಡ ಅವರನ್ನ ಬಿಟ್ಟು ಬೇರೆ ಯೋಚನೆಯನ್ನ ಮಾಡೋದಿಲ್ಲ. ಮಹಾರಾಜ ಯದುವೀರ್ ಅವರ ಹೆಸರು ತೇಲಿ ಬಿಟ್ಟಿರೋದು ಕೂಡ ಕೇವಲ ಗೊಂದಲವನ್ನ ಸೃಷ್ಟಿ ಮಾಡೋದಕ್ಕೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯದುವೀರ್ ಅವರಿಗೆ ಚುನಾವಣಾ ರಾಜಕೀಯದ ಆಸಕ್ತಿ ಇದುವರೆಗೂ ಎಲ್ಲೂ ವ್ಯಕ್ತ ಆಗಿಲ್ಲ. ರಾಜ ಅಂತ ಗೌರವ ಪಡ್ಕೊಳ್ಳುವಂತಹ ವ್ಯಕ್ತಿ ಮಂತ್ರಿ ಅಥವಾ ಸಂಸದ ಅಂತ ಡಿಮೋಷನ್ ಪಡ್ಕೊಳ್ಳೋದು ಅಫ್ಕೋರ್ಸ್ ಜಾಣತನ ಅಲ್ಲ. ಜೊತೆಗೆ ಈಗ ಇಡೀ ರಾಜ್ಯ ಯದುವೀರ್ ಅವರನ್ನ ರಾಜ ಅಂತ ಗೌರವಿಸ್ತಾ ಇದೆ. ಒಂದೊಮ್ಮೆ ಅವರು ಯಾವುದೋ ಪಕ್ಷದ ಅಭ್ಯರ್ಥಿ ಆದರೆ ವಿನಾಕಾರಣ ಆ ಅಭಿಮಾನ, ಆ ಗೌರವ ಇವೆಲ್ಲವೂ ಕೂಡ ವಿರೋಧವಾಗಿ ಅಥವಾ ಟೀಕೆಗಳಾಗಿ ಬದಲಾಗತ್ವೆ. ಇದುವರೆಗೂ ಯಾರು ಕೂಡ ಮಹಾರಾಜರ ಜಾತಿ ಬಗ್ಗೆ ಚರ್ಚೆಯನ್ನು ಕೂಡ ಮಾಡಿರಲಿಲ್ಲ. ಆದ್ರೆ ಈಗ ಮಹಾರಾಜರು ಒ ಬಿ ಸಿ ಅಂತ ಮಾತುಗಳು ಕೇಳಿ ಬರ್ತಾ ಇದೆ. ಮಹಾರಾಜರಿಗೆ ಇದ್ಯಾವುದು ಕೂಡ ಬೇಕಾಗಿಲ್ಲ. ಇಲ್ಲಿ ತನಕ ಅವರು ಯಾವುದಕ್ಕೂ ಕೂಡ ಪ್ರತಿಕ್ರಿಯೆಯನ್ನ ಕೂಡ ನೀಡಿಲ್ಲ.
ಹೀಗಾಗಿ ಯದುವೀರ್ ಅವರ ಹೆಸರು ತೇಲಿಬಿಟ್ಟಿದ್ದು ಕೇವಲ ಕೇವಲ ಗೊಂದಲವನ್ನು ಸೃಷ್ಟಿ ಮಾಡೋದಕ್ಕೆ. ಇನ್ನು ಸಾರಾ ಮಹೇಶ್ ಅವರು ತಾವಾಗಿ ಸ್ಪರ್ಧೆಯನ್ನ ನಿರಾಕರಿಸಿದ್ದಾರೆ. ಪ್ರತಾಪ್ ಅವರನ್ನ ರೀಪ್ಲೇಸ್ ಮಾಡೋದಕ್ಕೆ ಬೇರೆ ಯಾವ ಅರ್ಹ ಅಭ್ಯರ್ಥಿ ಕೂಡ ಮೈಸೂರಲ್ಲಿ ಹುಡುಕಿದ್ರೂ ಸಿಗೋದಿಲ್ಲ. ಕಾಂಗ್ರೆಸ್ಗಂತೂ ಪ್ರತಾಪ್ ಸಿಂಹ ಅವರ ವಿರುದ್ಧ ನಿಲ್ಲಿಸೋದಕ್ಕೆ ಒಬ್ಬ ಅಭ್ಯರ್ಥಿ ಕೂಡ ಸಿಗ್ತಾ ಇಲ್ಲ. ಪ್ರತಾಪ್ ಸಿಂಹ ಅವರ ಜಾಗಕ್ಕೆ ಬೇರೊಬ್ಬ ಬಂದ್ರೆ ಮಾತ್ರ ಕಾಂಗ್ರೆಸ್ ಇಲ್ಲಿ ಗೆಲ್ಲುವಂತಹ ಕನಸನ್ನ ಕಾಣಬಹುದು ಅಷ್ಟೇ. ಸೊ ಇದು siddaramaiahನವರ ತಂಡವೇ ಬಿಜೆಪಿಗರಲ್ಲಿ ಗೊಂದಲವನ್ನ ಹುಟ್ಟಿಸೋದಕ್ಕೆ ಮಾಡಿರುವಂತಹ ಕಿತಾಪತಿ. bjp ಬೆಂಬಲಿಗರು ಅದೇ ರೀತಿ ಪ್ರತಾಪ್ ಸಿಂಹ ಅವರ ಅಭಿಮಾನಿಗಳು ಇಲ್ಲಿ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯನೇ ಇಲ್ಲ. ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಸಿಗೋದು, ಅದೇ ರೀತಿ ಅವರು ಪ್ರಚಂಡ ಗೆಲುವನ್ನ ಸಾಧಿಸೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ. ನೀವೇನಂತೀರಿ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.